ಕಿಲೋಮೀಟರ್ ಬರ್ತದೆ ಸರ್ ಅದು.
ಹ್ಞೂ ರೀ, 25 ಕಿಲೋಮೀಟರ್ ಸಾಕು.
ಎಲ್ಲ ರೇಡಿಯಸ್ 40 ಕಿಲೋಮೀಟರ್, 35 ಕಿಲೋಮೀಟರ್ ರೇಡಿಯಸ್.
ಅಥಣಿಯಿಂದ
ಎಲ್ಲ ನಮ್ಗೆ ಸೆಂಟ್ರಲ್ ರೇಡಿಯಸ್ ಯಾವ್ದು ಬೇಕಾದ್ರೆ ತೊಗೊಂಡ್ರಿ, ಯಾವ ಗ್ರಾಮಗಳು ಅದಾವ.
ಸೆಂಟ್ರಲ್ ಎಲ್ಲ 30 ಕಿಲೋಮೀಟರ್ ರೇಡಿಯಸ್ದಾಗ ಬರ್ತಾರೆ.
ಎಲ್ಲ ರೇಡಿಯಸ್ ತಾಲೂಕು ಇದು ತೇರದಾಳ ತಾಲೂಕ್ದಾರ ನಮ್ಮ ಕೂಡ ಬರ್ತಾರೆ, ತಾಲೂಕ್ದಾರ ಸಮೇತ ನಮ್ಮ ಕೂಡ ಬರ್ತಾರೆ. ಅವರು ಒಂದು
ಬಾಗಲಕೋಟೆ ಬಂದು 100 ಕಿಲೋಮೀಟರ್ ಮ್ಯಾಲೆ ಆಗ್ತಿರ್ತಾವೆ.
ಸಮೀಪ ಭಾಗ ಮತ್ತು ಮಹಾರಾಷ್ಟ್ರ ಬೌಂಡ್ರಿ ಅದ ರೀ. ನಾವು ಗಡಿ ಭಾಗದಾಗ ನಮ್ಗೆ ಜನರಿಗೆ ಭಾಳ ತೊಂದರೆ ಅದ.
ಈಗೇನು ಕೊಟ್ಟಲಗಿರಿಂದ ಬೆಳಗಾವಿ ಬಂದು ಹೋಗ್ಬೇಕಾದ್ರೆ 400 ಕಿಲೋಮೀಟರ್.
ವಾಪಸ್
ವಾಪಸ್
ಇಲ್ಲ, CM ಅವ್ರ ಮೀಟಿಂಗ್ ಕರ್ದತ್ ಹೇಳ್ಯಾರ ಎಲ್ಲ MLA.
ಹಾಂ
ಅದ್ರ ಮ್ಯಾಗ ಡಿಸಿಷನ್ ತಗೋದು ಅಂತ ಹೇಳ್ಯಾರ.
ಹಾಂ, ದಯಮಾಡಿ ಅದಷ್ಟು ನಮ್ಗೆ, ಯಾಕಂದ್ರೆ ರೀ
ಅವ್ರೆಲ್ಲ ಅಭಿಪ್ರಾಯ ಅವರು ತಗೊಂಡ.
ದಯಮಾಡಿ ಅಥಣಿ ಒಂದಕ್ಕೆ.
ಭಾಳ ದೂರ ಐತ್ರಿ. ಅಲ್ಲಿ ರೈತರಿಗೆ ಆಗಲಿ ಜನಸಾಮಾನ್ಯ
ಜನಸಾಮಾನ್ಯರಿಗೆ.
ಭಾಳ ಕಷ್ಟ ಅದ ರೀ.
ಹೋಗಿ ಬರೋದಂದ್ರೆ ಭಾಳ ಕಷ್ಟ ಅದ ರೀ. ಒನ್ ಡೇ ಭೀ ಆಗಲ್ಲ ರೀ ಅವ್ರಿಗೆ ಹೋಗಿ ಬರ್ಲಾಕ ರೀ.
400 ಕಿಲೋಮೀಟರ್.
ಸ್ವಾತಂತ್ರ್ಯ ಸಿಕ್ಕಂದ್ರು ಸರ ದೂರ ಆಗೈತಿ.
ಬಸ್ಸಿಗೆ ನಿಲ್ತೇನಂದ್ರೂ ಆಗಲ್ಲ ರೀ.
ಈಗಾರ ಒಂದ್ಸಲ ಹದಿನಾರು ನಾಲ್ಕು ಸಲ ಮಾಡಿ.
ಬಸ್ಸಿಗೆ ಹೋಗ್ಬೇಕಾದ್ರೆ 4, 4.5 ತಾಸು ಜರ್ನಿ ಬೇಕು ರೀ.
ಅಥಣಿಯಿಂದ ಆಚೆಗೆ 50 ಹಳ್ಳಿಗಳದಾವ್ರಿ ಸರ್.
ಈಗ ಚಿಕ್ಕೋಡಿ ಆದರೂ 2, 2.5 ತಾಸು ಬೇಕು ನಮಗೆ. ಮತ್ತು ಅಲ್ಲಿ ಮತ್ತೆ ಭಾಳ ಪ್ರಾಬ್ಲಮ್.
50 ಹಳ್ಳಿಗಳು ಈ ಕಡೆ.
ಅನ್ಯಾಯ ಕೊಡುವಂತ.
ಅಮ್ಮ
ಬೆಳಗಾವಿಗೆ ಬಂದು ಹೋಗ್ಬೇಕಾದ್ರೆ 400.
ಇನ್ನು ಬೆಳಗಾವಿಗೆ 75 ಕಿಲೋಮೀಟ್ರ್ ಸನಿ ಆಗ್ತದೆ ಚಿಕ್ಕೋಡಿ ನಡೀತೈತೆ ರೀ. ನಮಗೆ ಟೋಟಲಿ ಮತ್ತೆ ಎಲ್ಲ ಊರು ಹೊರಗೆ ರೀ ಮತ್ತೆ.